ಎಲ್ಲರೂ ಒಳಗಡೆ ಬಂದ್ಬಿಡಿ.
ಎಲ್ಲ ಒಳಗ್ ಬನ್ನಿ, ಒಳಗ್
ಎಲ್ಲ ಒಳಗಡೆ ಬನ್ನಿ, ನಿಮಿಷ ಒಂದ್ ನಿಮಿಷ.
ಒಳಗ್ ಬನ್ನಿ, ಒಳಗ್ ಬನ್ನಿ.
ಎಲ್ಲ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಬರ್ಬೇಕು ಬರ್ಬೇಕು, ಸಾವುಕಾರ ಬರ್ಬೇಕು.
ಹಿಂದೆ, ಹಿಂದೆ,
ಹಿಂದೆ ಹಿಂದೆ ಬನ್ನಿ.
Sweet ಕೊಡ್ಮ.
ಗೋಲ್ಡ್ ಡೈಮಂಡಾ?
ಗೋಲ್ಡ್ ಗೋಲ್ಡ್ ಇಲ್ಲಿದೆ, ಡೈಮಂಡ್ ಎಲ್ಲಿದೆ ನೋಡ್ಬೇಕು.
ಪಕ್ಕದಲ್ಲೇ ನೋಡ್ತೀವಿ.
ಸೂರ್ಯ ಅಂತ ನಾನು
ಅಣ್ಣ, ಈ ಕಳೆ ಬಂತು.
ಸರ್.
ಮ್ಯಾಮ್, ಈ ಕಳೆ ಬಂತು ಮ್ಯಾಮ್.
ಆ ಕಡೆ ಎಲ್ಲ ಸಿಲ್ವರ್ ಗೋಲ್ಡ್ ಕೋಟೆಡ್.
ಗ್ಯಾರಂಟಿ.
ನೋಡಿ, ಗ್ಯಾರಂಟಿ ಎಲ್ಲ ಸಿಲ್ವರು, ಸಿಲ್ವರ್ ಮೇಲೆ ಗೋಲ್ಡ್. ಇವರು ಆರ್ ಕೆ ಅಂತ ನನ್ನ ಪಾರ್ಟ್ನರ್, ಇವರಿಬ್ರು ನನ್ನ ಪಾರ್ಟ್ನರ್.
ನಿಮ್ ಕಾರಲ್ಲೆಲ್ಲ ಬಂದಿದ್ದು.
ಹಾ, ಗೊತ್ತಾಯ್ತಾ ಈಗ? ಹೆಂಗ್ ಗುರ್ತಿಡಿತೀರ ಇಲ್ಲ ಗೊತ್ತಿಲ್ಲ, ಅವ್ರ ಕಾರ್ ಮಾತ್ರ ಚೆನ್ನಾಗಿ ಗುರ್ತಿಡಿತೀರ.
ಬರ್ರಿ ಸಾಕು, ಹೊರಗಡೆ ನೋಡ್ಬಿಡಿ, ಬೈತಾರೆ.
ಇಲ್ಲಿ ಇಲ್ಲಿ ಬಂದ್ಬಿಡಿ, ಇಲ್ಲಿ ಬಂದ್ಬಿಡಿ, ಇಲ್ಲಿ ಫ್ರಂಟಿಗೆ ಬಂದ್ಬಿಡಿ.
ಅಲ್ಲೇ.
ಹಿಂದೆ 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 ಎಲ್ಲ ಮೊಬೈಲ್ ಸ್ವಲ್ಪ ಹಿಂದೆ, ಮೊಬೈಲ್ ಸ್ವಲ್ಪ ಹಿಂದೆ.
ಇವಾಗ ತೆಗಿಲಿಲ್ಲ ಅಂತಂದ್ರೆ ಒಂದ್ ಸಾವಿರ ಮೆಸೇಜಸ್ ಬರುತ್ತೆ ನನಗೆ, ಏನ್ ಕೊಟ್ರು ಅದನ್ನ ರಿವೀಲ್ ಮಾಡಿ, ಏನ್ ಕೊಟ್ರು ಅದನ್ನ ರಿವೀಲ್ ಮಾಡಿ ಅಂತ. ಏನಾದ್ರು ನೈಸ್ ಏನಾದ್ರು. ಮೈಕಲ್ ಅದು ಶೂಟಿಂಗ್ ಏನ್ ಮಾಡೋದು? ಗೋಲ್ಡ್ ಅಂಗಡಿ ಓಪನ್ ಮಾಡಿದ್ರೆ ಬ್ರಾಂಡ್ ಅಂಬಾಸಿಡರ್ ಇವರೇ ಆಗ್ತಿದ್ರು. ಗೋಲ್ಡ್ ಅಂಗಡಿ ಇಲ್ವೇ ಸಿಲ್ವರ್ ಅಂಗಡಿ ಐತೆ ನಮ್ದು.
ತನಿಷಾ ಸಿಲ್ವರ್ ಕೋಟೆಡ್ ಮಾಡ್ತಾ ಇದ್ದಾಳೆ, ಸಿಲ್ವರ್ ಪ್ಲೇಟ್ ಊಟ ಮಾಡಲಿ ಅಂತ ನಾನು.
<laughs> Thank you.
Super ಅಣ್ಣ.
Thank you so much.
ಆಮೇಲೆ ಯಾರಿಗೇ ಆಗಲಿ ಬೆಳ್ಳಿ ಕೊಡೋದು ಏನಕ್ಕೆ ಅಂತಂದರೆ ಶುಭ ಸಂಕೇತ. ಬೆಳ್ಳಿ ಬಂಗಾರಗಿಂತನೂ ಶ್ರೇಷ್ಠವಾದದ್ದು ಬೆಳ್ಳಿ. ಬೆಳ್ಳಿ ಕೊಟ್ಟರೆ ಅವರ ಜೀವನದಲ್ಲಿ ತುಂಬ ಅಂದರೆ ತುಂಬ ಯಶಸ್ಸಿಗೆ ಕಾರಣ ಆಗುತ್ತೆ. ಇವತ್ತು ಒಂದು ಶಾಪು ಇದು Kuppanda Silver jewelleries open ಮಾಡಿದ್ದಾಳೆ.
Kuppanda silver jewellery.
ತುಂಬ ಯಶಸ್ಸು ಸಿಗಲಿ. ಒಂದು ಹೆಣ್ಮಗಳಾಗಿ ಎಲ್ರಿಗೂ ಕಾಂಪೀಟ್ ಮಾಡೋ ಥರ ಪ್ರತಿಯೊಂದರಲ್ಲೂ, ಒಂದು ಹೋಟ್ಲಲ್ಲಿ ಇರ್ಬೋದು ಮತ್ತು ಈ ಥರ ಬಿಸ್ನೆಸ್ಸಲ್ಲೂ ಕೂಡ ನಾವೇನು ಕಮ್ಮಿ ಇಲ್ಲ ಅನ್ನೋ ರೀತಿ ನಾನು ಮಾಡಿದ್ದಾಳೆ. ದೇವರು ಆಯುಸ್ ಆರೋಗ್ಯ ಕೊಟ್ಟು ಯಶಸ್ಸು ಕೊಡಲಿ ಅಂತ ನಾನು ಕೇಳ್ತೀನಿ.
Thank you, thank you so much. ನಾನು ಯಾವಾಗಲೂ ಊಟ ಮಾಡ್ತೀನಿ ಅಂತ ತಟ್ಟೆ ತಗೊಂಡ್ಬಿಟ್ಟು ಕೊಟ್ಟಿದ್ದಾರೆ, ಊಟ ಮಾಡಲಿ ಅಂತ.
ಓಕೆ.